ಎಲ್ಲ ರೆಡ್ಡಿ ಕುಲ ಬಾಂಧವರೇ, ಇವತ್ತಿನ ದಿನ ತುಮಕೂರು ಸಹಕಾರ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಆಯ್ಕೆಯಾಗಿರುವುದರಿಂದ ನಮ್ಮ ಎಲ್ಲ ಕುಲಬಾಂಧವರು, ರೆಡ್ಡಿ ಎಲ್ಲ ಸಂಘಟನೆಯವರು ಇವತ್ತಿನ ದಿನ ನಮಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರ. ಇದು ನನ್ನ ಇವತ್ತು ಅದೃಷ್ಟದ ದಿನ ಅಂತಂದೇಳಿ ನಾನು ಭಾವಿಸ್ತಾ ಇದ್ದೀನಿ. ಕಾರಣ, ಯಾವುದೇ ಸಮಾರಂಭವಾದರೂ 50, 50, 60 ಜನ ಬರ್ತಾ ಇದ್ದಾರೆ. ಇವತ್ತು ಸುಮಾರು 300, 400 ಜನ ಸಂಖ್ಯೆಯಲ್ಲಿ ಇವತ್ತು ಪ್ರಭಾವಿ ರೆಡ್ಡಿಗಳು ಸೇರಿದ್ದೀರ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ವಿ. ಈ ಸ್ಟೇಜಿನ ಮೇಲೆ ಒಂದು ಏಳೆಂಟು ಜನ ಕುಂಡಿಸ್ಬೋದಾಗಿತ್ತು. ಆದರೂ ಎಲ್ಲ ಕ್ವಾಲಿಟಿ ಪೀಪಲ್ಸು, ಯಾರು ಏನು ಕಮ್ಮಿ ಇಲ್ಲ, ಎಲ್ಲ ಅರ್ಹರಲ್ಲಿ ಕುತ್ಕೊಳ್ಳೋದಕ್ಕೆ ಇಲ್ಲಿ ಬಂದಿರೋರೆಲ್ಲ. ಅದಕ್ಕೋಸ್ಕರ ಕೇವಲ ನಾಲ್ಕೈದು ಜನಗಳು ಮಾತ್ರ ಕುಣಿಸಿದ್ರೆ ಅದು ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ವಿನೂತನವಾಗಿ ಈ ಕಾರ್ಯಕ್ರಮವನ್ನು ನಾವು ಮಾತಾಡಿಕೊಂಡು ನಾಗಾರ್ಜುನ ರೆಡ್ಡಿ ಅಣ್ಣ ನಾವೆಲ್ಲರನ್ನ ಎಲ್ಲರೂ ಕೆಳಗಡೆ ಕುತ್ಕೊಂಡ್ಬಿಟ್ಟು ಯಾರು ಮಾತಾಡ್ಬೇಕೋ ಅವ್ರು ಮಾತ್ರ ಮ್ಯಾಲೆ ಬರಬೇಕು ಅಂತಂದೇಳಿ ನಾವೊಂದು ನಿರ್ಧಾರ ತಗೊಂಡ್ವಿ. ಕಾರಣ ಏನು ಅಂದರೆ, ನಮ್ಮ ಪ್ರತಿಷ್ಠಿತ ಒಂದು ಸಮುದಾಯ ನಮ್ಮ ರೆಡ್ಡಿ ಸಮುದಾಯ, ಎಲ್ಲರನ್ನ ಮುಖ್ಯವಾದವರೇ. ಅದಕ್ಕೋಸ್ಕರ ಎಲ್ಲರೂ ಕೆಳಗೆ ಕುತ್ಕೊಂಡ್ಬಿಡೋಣ, ತಾರತಮ್ಯ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾವೊಂದು ನಿರ್ಧಾರವನ್ನು ತಗೊಂಡು ಈ ಒಂದು ಕ್ರಮವನ್ನು ಕೈಗೊಂಡಿದ್ದೀವಿ. ನಾವು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಆಯ್ಕೆಯಾಗಬೇಕಾದ್ರೆ ನಮ್ಮ ಸಮುದಾಯದವರ ಜೊತೆಗೆ ಮುಖ್ಯವಾಗಿ ನಮ್ಮ ಸನ್ಮಾನ್ಯ ಶ್ರೀ ಮಾಜಿ ಮಂತ್ರಿಗಳಾದ ವೆಂಕಟರಮಣಪ್ಪನವರ ಶ್ರಮ ತುಂಬ ಇದೆ, ತುಂಬ ಇದೆ ಅವ್ರದ್ದು ಶ್ರಮ. ಅದೇ ರೀತಿ ಎಚ್.ಪಿ. ವೆಂಕಟೇಶಣ್ಣನವರ ಶ್ರಮ ಕೂಡ ತುಂಬ ಇದೆ. ಇದಕ್ಕೆ ಮುಖ್ಯ ಕಾರಣ ಅವರಿಬ್ಬರೇ ಅಂತಂದೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ನಮ್ಗೆ ಟಿಕೆಟ್ ಕೊಡಬೇಕಾದ್ರೆ ಯಾರು ಎಷ್ಟೇ ಒತ್ತಡ ತಂದ್ರೂ ಯಾವುದೇ ನಾನು ಗುಂಪನ್ನು ಕರ್ಕೊಂಡೋಗಿಲ್ಲ. ನಮ್ಮ ಜನಸಂಖ್ಯೆ ಇಷ್ಟಿದ್ದೀವಿ, ನಮ್ಗೆ ಕೊಡ್ರಿ ಅಂತ. ಆದರೂ ಸಹ ನಮ್ಮ ಒಂದು ನಿಷ್ಠೆಯನ್ನು ಗುರುತಿಸಿ ಅವರು ನಮ್ಮನ್ನು ಬರಮಾಡಿಕೊಂಡು ತಂದೆ ಮಕ್ಕಳಿಬ್ಬರನ್ನ ಟಿಕೆಟ್ ಕೊಡೋದ್ರ ಜೊತೆಗೆ ರಾತ್ರಿ ಹಗಲು ಶ್ರಮಪಟ್ಟು ನನ್ನನ್ನು ಗೆಲ್ಲಿಸುವಲ್ಲಿ ತುಂಬ ಪಾತ್ರ ವಹಿಸಿದ್ದಾರೆ ತಂದೆ ಮಗ. ಅದೇ ರೀತಿ ಕೆಲವು ಒತ್ತಡಗಳಿಂದ ನಮ್ಮ ಸುಮಾರು 14 ಮತಗಳು ನಮ್ಮ ರೆಡ್ಡಿ ಜನಾಂಗದಲ್ಲಿ ನಮ್ಮ ತಾಲೂಕಿನಲ್ಲಿ ಇದ್ದಾವೆ ಹಾಲು ಒಕ್ಕೂಟದವು.
ಆದರೂ ಸಹ ಕೆಲವರು ಮತ ಹಾಕಿಲ್ಲ. ಕಾರಣ ಏನಂದ್ರೆ ನಮ್ಗೆ ಸಂತೋಷನ ಯಾಕೆ ಹಾಕಿಲ್ಲ ಅಂದ್ರೆ ಪ್ರತಿಷ್ಠಿತ ಜನಾಂಗ ನಮ್ಮದು ರೆಡ್ಡಿ ಜನಾಂಗ. ಅಲ್ಲಿ ಲೋಕಲಲ್ಲಿ ಅವ್ರ ಹೋಲ್ಡಿಂಗ್ ಪ್ರಶ್ನೆ. ಈ ಊರಲ್ಲಿ ಒಬ್ಬ ರೆಡ್ಡಿ ಕ್ಯಾಂಡಿಡೇಟು ಸೋತ ಅಂದರೆ ಅವ್ರಿಗೆ ಸ್ವಲ್ಪ ಅವಮರ್ಯಾದೆ ಅಲ್ವಾ? ಅದಕ್ಕೋಸ್ಕರ ಅವರವರ ಪಕ್ಷ ನಿಷ್ಠೆ ಅವ್ರದ್ದು. JDSನವರು JDS ಮಾಡಿರ್ಬೋದು, ಕಾಂಗ್ರೆಸ್ನವರು ಕಾಂಗ್ರೆಸ್ಗೆ ಮಾಡಿರ್ಬೋದು. ಆದರೂ ಸಹ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ಮತ ಹಾಕಿದ್ರೋ ಬಿಟ್ಟಿದ್ರೋ ನಿಮ್ಮ ಆಶೀರ್ವಾದದಿಂದ ನಾನು ಇವತ್ತಿನ ದಿನ ಈ ಉನ್ನತ ಸ್ಥಾನಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ವಿದ್ಯಾರ್ಥಿ ಸಂಘಟನೆಗಳ ನಾಯಕನಾಗಿ ಮಧುಗಿರಿ TVB ಕಾಲೇಜಿನಲ್ಲಿ CR ಆಗಿ, ಅಲ್ಲಿ ಸಂಘದ ಒಬ್ಬ ಅಧ್ಯಕ್ಷನು ಕೂಡ ಆಗಿ ಅಲ್ಲಿ ವಿದ್ಯಾರ್ಥಿ ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸಿ, ಅದಾದ ನಂತರ ವ್ಯವಸಾಯ ಕ್ಷೇತ್ರಕ್ಕೆ ಬಂದು ವ್ಯವಸಾಯದಲ್ಲಿ ಶೇಂಗಾ ಬೆಳೆಯಲ್ಲಿ ಸುಮಾರು 12 ವೆರೈಟಿ ಶೇಂಗಾ ಬೆಳೆಯನ್ನು ಬೆಳೆದು ತಾಲೂಕು ಲೆವೆಲ್ ಪ್ರೈಸ್ ತಗೊಂಡಿದ್ದೀನಿ, ಜಿಲ್ಲಾ ಮಟ್ಟದ ಒಂದು ಪ್ರೈಸನ್ನು ಸಹ ತಗೊಂಡಿದ್ದೀನಿ. ಅದೇ ರೀತಿ ಮುಂಗಾರಿನಲ್ಲಿ ಮಳೆ ಆಶ್ರಿತದಲ್ಲಿ ಎರಡು ಬೆಳೆಗಳನ್ನು ಬೆಳೆದು, ಭರಣಿ ಮಳೆಯಲ್ಲೇ ಶೇಂಗಾ ಬೀಜವನ್ನು ಬಿತ್ತನೆ ಮಾಡಿ ಒಂದು ಬೆಳೆ, ಅದಾದಮೇಲೆ ಎರಡನೇ ಬೆಳೆ ಸೂರ್ಯಕಾಂತಿ, ಹುರುಳಿ, ಜೋಳ, ಈ ರೀತಿ ಸುಮಾರು ಸತತವಾಗಿ 4 ವರ್ಷಗಳ ಕಾಲ ಎರಡೆರಡು ಬೆಳೆಗಳನ್ನು ಬೆಳೆದು ನಮ್ಮ GKVK Bengaluru ಯೂನಿವರ್ಸಿಟಿನಿಂದ ಬಂದು ನಮ್ಮ ತೋಟದಲ್ಲೇ ಶಾಮಿಯಾನ ಹಾಕ್ಬಿಟ್ಟು ಈ ಬರಗಾಲದ ಪ್ರದೇಶದಲ್ಲಿ ಒಂದು ಬೆಳೆ ಬೆಳೆಯಲಿಕ್ಕೆ ಕಷ್ಟ ಆಗುತ್ತೆ. ಆದರೂ ಸಹ ಒಬ್ಬ ರೈತ ಎರಡು ಬೆಳೆಗಳನ್ನು ಮಳೆ ಆಶ್ರಿತದಲ್ಲಿ ಒಂದೇ ಸೀಸನ್ನಲ್ಲಿ ಬೆಳೆದಿದ್ದಾರೆ ಅಂತ ಹೇಳ್ಬಿಟ್ಟು GKVKಯಿಂದ ಬಂದ್ಬಿಟ್ಟು ಕೌನ್ಸಿಲರ್ ಅವರೆಲ್ಲ ಬಂದು ಸನ್ಮಾನ ಸಹ ಮಾಡಿ ಹೋದರು. ಮತ್ತು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಜವಾಬ್ದಾರಿ ಮತ್ತು ಶ್ರದ್ಧೆಯಿಂದ ಮಾಡಿರೋದಕ್ಕೆ ನಾನು ಇವತ್ತಿನ ದಿನ ಈ ಮಟ್ಟಕ್ಕೆ ಬಂದಿದ್ದೀನಿ. ಅದೇ ರೀತಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಕಾರಣ ಏನಂದರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಸಮುದಾಯದವರು ನನಗೋಸ್ಕರ ನಿಮ್ಮ ಕೆಲಸಗಳನ್ನು ಬದಿಗೊತ್ತಿ, ಎಷ್ಟೇ ಕೆಲಸಗಳಿದ್ರು ಬದಿಗಿಟ್ಟು ಇವತ್ತಿನ ದಿನ ಬಂದಿರೋದು ನನಗೆ ತುಂಬ ಸಂತೋಷ ಆಗುತ್ತೆ. ನಿಮ್ಮ ಋಣವನ್ನು ಯಾವ ರೀತಿ ತೀರಿಸ್ಕೋಬೇಕು ಅಂತೇಳಿ ನಾನು ಇವತ್ತಿನ ದಿನ ಯೋಚನೆ ಮಾಡ್ತಿದ್ದೀನಿ. ನೀವು ಬಂದಿರೋ ದೊಡ್ಡ ವಿಚಾರ ಅಲ್ಲ, ಮತ್ತು ನಿಮ್ಮ ಒಂದು ಕುಟುಂಬದ ಸದಸ್ಯನಾಗಿ ಕಷ್ಟ ಸುಖಗಳಲ್ಲಿ ನಿಮ್ಮೆಲ್ಲರ ಫ್ಯಾಮಿಲಿ ಮೆಂಬರ್ ಆಗಿ ಮುಂದೆ ಯಾವುದೋ ಒಂದು ಶುಭ ಕಾರ್ಯ ನಡೆಯಲಿ, ಕಷ್ಟ ಬರಲಿ, ನಿಮ್ಮೆಲ್ಲರ ಫ್ಯಾಮಿಲಿ ಜೊತೆಗೆ ಇರ್ತೀನಿ ಅಂತೇಳಿ ಈ ಮೂಲಕ ನಾನು ನಿಮಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದೀನಿ. ರೆಡ್ಡಿ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಆಲ್ರೆಡಿ. ಈಗ ನಮ್ಮ ರಾಮಕೃಷ್ಣ ರೆಡ್ಡಿ ಅಣ್ಣವರು ಮತ್ತು ಇನ್ನು ನಮ್ಮ ಜುಲಪ್ಪನ ಬಣ್ಣ ಶ್ರೀನಿವಾಸ ರೆಡ್ಡಿ ಅವರು ಏನು ಮಾಡಿಲ್ಲ, ಏನು ಮಾಡಿಲ್ಲ ಅಂತಂದೇಳಿ ಕ್ವಶನ್ ಮಾಡಿದ್ರು. ಇದು ತುಂಬ ಒಳ್ಳೆಯ ಶುಭ ಸಂಕೇತ ಅಂತ ನಾನು ಹೇಳ್ತೀನಿ. ಎಲ್ಲರೂ ಬಂದ್ಬಿಟ್ಟು ಚಂದ್ರಶೇಖರ್ ರೆಡ್ಡಿ ಒಳ್ಳೆಯವನು ಅಂತಂದು ಹೇಳೋದು ದೊಡ್ಡದಲ್ಲ. ನೀವು ಕೊಡುಗೆ ಸಾಲದು ನೀವು ಕೊಟ್ಟಿರೋದು, ಏನಕ್ಕೆ ಜವಾಬ್ದಾರಿ ತಗೊಂಡು ಮಾಡಿಲ್ಲ ಅಂತಂದೇಳಿ ಕ್ವಶನ್ ಮಾಡೋರು ಬಂದರೆ ಮಾತ್ರ ಅದು ಅಭಿವೃದ್ಧಿ ಆಗುತ್ತೆ. ಅದಕ್ಕೋಸ್ಕರ ಈಗಾಗಲೇ ನಮ್ಮ ಪುರುಷೋತ್ತಮ ರೆಡ್ಡಿ ಅಣ್ಣವರೆಲ್ಲ ಪ್ರವಾಸವಾಗಿ ಬಂದಿರೋ ಇವತ್ತು 2 ನಿವೇಶನಗಳನ್ನು ನಮಗೆ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಇವತ್ತು ಸನ್ಮಾನ ಮಾಡಬೇಕು ಅಂದ್ಕೊಂಡ್ವಿ. ಒಂದು ಉಚಿತವಾಗಿ ಕೊಟ್ಟಿದ್ದಾರೆ. ಒಂದು ಸೈಟನ್ನು ಖರೀದಿಗೆ 15 ಲಕ್ಷಕ್ಕೆ ಒಂದು ಸೈಟನ್ನು ನಮಗೆ ಕೊಟ್ಟಿದ್ದಾರೆ. ನೀವು ಸೈಟು ಒಂದು ನಮ್ಗೆ ರಿಜಿಸ್ಟರ್ ಆಗಿದ್ದೇ ಆದರೆ ನಾವು ಈಗ ಹೈ ಲೆವೆಲಲ್ಲಿ ಕಾಂಟ್ಯಾಕ್ಟ್ ಇರೋದ್ರಿಂದ ನಮ್ಮ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಪಾವಗಡಕ್ಕೆ ಬಂದಾಗ ಕರ್ನಾಟಕ ರೆಡ್ಡಿ ಜನಸಂಘದಿಂದ ಸುಮಾರು 25 ಲಕ್ಷ ಹಣವನ್ನು ಕೊಡ್ತೀವಿ ಅಂತಂದೇಳಿ ಆಶ್ವಾಸನೆಯನ್ನು ಕೊಟ್ಟೋಗಿದ್ದಾರೆ. ಅದೇ ರೀತಿ ಮೊನ್ನೆ ಯಾವುದೋ ಒಂದು ಕಾರ್ಯನಿಮಿತ್ತ ನಮ್ಮ ಉಪೇಂದ್ರ ರೆಡ್ಡಿ ಅವರು JDS ನಾಯಕರು ಮತ್ತು MP MLC ಆಗಿರೋರು, ಅವ್ರ ಹತ್ರ ಮೊನ್ನೆ ಅನಿವಾರ್ಯವಾಗಿ ಭೇಟಿಯಾದೆ. ಆದ ಸಂದರ್ಭದಲ್ಲಿ ವಿದ್ಯಾಭ್ಯಾಸಕ್ಕೆ ತುಂಬ ತೊಂದರೆ ಆಗಿದೆ, ನಮ್ಮ ಪಾವಗಡ ಆಂಧ್ರ ಗಡಿ ಭಾಗದಲ್ಲಿದೆ, ಜಿಲ್ಲಾ ಕೇಂದ್ರ ಸುಮಾರು 150 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ನಮ್ಮ ಬೆಂಗಳೂರು ಸುಮಾರು 160-170 ಕಿಲೋಮೀಟರ್ ದೂರದಲ್ಲಿದೆ. ನಮಗೆ ತುಂಬ ಅನಿವಾರ್ಯ ಇದೆ. ಇವಾಗ ಎಮರ್ಜೆನ್ಸಿಯಾಗಿ ಲೇಡೀಸ್ ಹಾಸ್ಟೆಲನ್ನು ನಿರ್ಮಾಣ ಮಾಡಬೇಕು. ಸೈಟನ್ನು ಪರ್ಚೇಸ್ ಮಾಡಿದ್ದೀವಿ ಈಗಾಗಲೇ. ಅದಕ್ಕೋಸ್ಕರ ನಿಮ್ಮ ಒಂದು ನಮಗೆ ಸಹಾಯ ಬೇಕು ಅಂತಂದೇಳಿ ಕೇಳಿದ್ವಿ. ಆ ಸಂದರ್ಭದಲ್ಲಿ ಅವ್ರು ಏನು ಹೇಳಿದ್ರು ಅಂದರೆ, ತುಮಕೂರು ಜಿಲ್ಲೆಗೆ ಆಗಲೇ ಆಲ್ರೆಡಿ ಕೊಟ್ಟಿದ್ದೀನಿ ತುಮಕೂರಿಗೆ, ಮತ್ತು ಪಾವಗಡಕ್ಕೆ ಹೆಂಗೆ ಕೊಡೋಣ ಅಂತ ಹೇಳಿದ್ರು. ನಾನು ಹೇಳಿದೆ, ತುಮಕೂರು ವಿದ್ಯಾರ್ಥಿಗಳೆಲ್ಲ ಬಡ ವಿದ್ಯಾರ್ಥಿಗಳಿರೋದು ಗ್ರಾಮೀಣ ಪ್ರದೇಶ ಪಾವಗಡದಲ್ಲಡ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು 10 ಲಕ್ಷ ರೂಪಾಯಿಗಳನ್ನು ಘೋಷಣೆ ಮಾಡಿದ್ದಾರೆ ಈಗಾಗಲೇ. ಅದು ಏನು ಸೈಟ್ ರಿಜಿಸ್ಟರ್ ಆಗಿ ಮೋಲ್ಡ್ ಹಾಕಿ ಬರ್ರಿ ಅಂತ ಹೇಳಿದ್ದಾರೆ. ಅದೆಲ್ಲ ಗುತ್ತಿಗೆದಾರರು ಮಸ್ತಾಗಿದ್ದಾರೆ. ಆ ನಿವೇಶನದ ಒಂದು ಸಮಸ್ಯೆಯಿಂದ ನಾವು ಇವತ್ತಿನ ದಿನ ಕುಂಠಿತವಾಗಿದ್ದೀವಿ. ಅದಕ್ಕೋಸ್ಕರ ಈಗ ಇನ್ನು ಪಟ್ಟು ಬಿಡಲ್ಲ. ಲೇಡೀಸ್ ಹಾಸ್ಟೆಲ್ 3 ಅಂತಸ್ತಿನ ಕಟ್ಟಡವನ್ನು ಕಟ್ಟಿ ಲೇಡೀಸ್ ಹಾಸ್ಟೆಲ್ ಒಂದು ಮೀಟಿಂಗ್ ಹಾಲು ಇದು ಎಷ್ಟೇ ಅಷ್ಟು 30-42 ಸೈಟಲ್ಲಿ ಮಾಡಿ ನಮ್ಮ ಸಂಘದಲ್ಲೇ ಮುಂದೆ ಮೀಟಿಂಗ್ಗಳನ್ನು ಮಾಡಬೇಕು ಅಂತ ನಮ್ಮ ಒಂದು ಆಸೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ನಾವು ಬೇಕಾದರೆ ಸರ್ಕಾರದಿಂದ 1 ಕೋಟಿ ತರ್ಬೋದು, ಬಟ್ ಇಲ್ಲಿ ಸೈಟ್ ಇಲ್ಲ ಅಂದರೆ ಇವ್ರು ಎಲಿಜಿಬಲ್ ಅಂತ ಹೇಳಿ ರಿಜೆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಚೌಟ್ರಿ ಅದು ಇದೆಲ್ಲ ನಿಧಾನ ಕಟ್ಟೋಣ. First ladies hostel, boys hostel, ಅದಾದಮೇಲೆ ಚೌಟ್ರಿ ಅಂತಂದೇಳಿ ನಮ್ಮ ಪ್ಲಾನ್ ಇದೆ. ಎಲ್ಲಕ್ಕೂ ನಾವು ಪ್ಲಾನ್ ಹಾಕೋದು ಬೇಡ. ಇವಾಗ ಸದ್ಯಕ್ಕೆ 3 ಅಂತಸ್ತಿನ ಕಟ್ಟಡ ಸುಮಾರು 2 ಕೋಟಿ ವೆಚ್ಚದಲ್ಲಿ ಮಾಡಲೇಬೇಕು ಅಂತೇಳಿ ಪಣ ತೊಟ್ಟಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕು. ನಾನು ಸಹ 1 ಲಕ್ಷ ನಾನು ಘೋಷಣೆ ಮಾಡಿದ್ದೆ. ಮತ್ತು ನಿಮ್ಮೆಲ್ಲರ ಒಂದು ಜವಾಬ್ದಾರಿಯನ್ನು ಹೊತ್ತಿರೋದ್ರಿಂದ 2 ಲಕ್ಷ ರೂಪಾಯಿಯನ್ನು ನಾನು ಆ ನಿವೇಶನಕ್ಕೆ ದಾನವಾಗಿ ಕೊಡ್ತೀನಿ.
ಅದೇ ರೀತಿ ಜಲ್ಲಿ ಸಿಮೆಂಟ್ ಏನಾದರೂ ಕುಂಠಿತ ಆದರೆ ನಾನಲ್ಲಿ ನನ್ನ ಸ್ವಂತ ಮನೆ ಅಂತ ಹೇಳಿಬಿಟ್ಟು ಅದನ್ನು ಭಾವಿಸಿ ಅಭಿವೃದ್ಧಿ ಮಾಡ್ತೀನಿ. ಅದೇ ರೀತಿ ಬೆಳ್ಳಿಬಟ್ಲು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸುಮಾರು 20 ವರ್ಷಗಳಿಂದ ಅಲ್ಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೀನಿ. ಅಲ್ಲಿ ಅನೇಕ ಅಭಿವೃದ್ಧಿಗಳನ್ನು, ಅದು ಅಲ್ಲಿರೋದು ನಾನು ಒಬ್ಬನೇ, ಚಂದ್ರಶೇಖರ್ ರೆಡ್ಡಿ ಇರೋದು ನಾನು ಒಬ್ಬನೇ, ನಮ್ಮ ಅಣ್ಣ ಜಯರಾಮ್ ರೆಡ್ಡಿ ಅನ್ನೋದು ಬಂದಿದ್ದಾರೆ, ಅವರೆಲ್ಲ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಆದರೂ ಸಹ ನನ್ನ ಸರ್ವೀಸನ್ನು ಗುರುತು ಮಾಡಿ ಅಲ್ಲಿರುವ ಜನಗಳು, ಪ್ರಜೆಗಳು ನನ್ನನ್ನು ನಂಬಿ ಒಂದು ಸಲ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆ ಸಂದರ್ಭದಲ್ಲಿ ಡೈರಿ ಮುಚ್ಚುವ ಹಂತದಲ್ಲಿತ್ತು, ಕೇವಲ 20 ಲೀಟರ್ ಹಾಲು ಬರ್ತಾ ಇತ್ತು. ಅದನ್ನು ನನ್ನ ಸ್ವಂತ ಹಣದಿಂದ ಆ ರೈತರಿಗೆ ಹಸುಗಳು ಮಾರ್ಕೋಬೇಡ್ರಿ, ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು 4-5 ಬಟವಾಡೆಗಳು ಬ್ಯಾಲೆನ್ಸ್ ಇದ್ದಾಗ ನನ್ನ ಸ್ವಂತ ಹಣದಿಂದ ಕೊಟ್ಟು ಅದನ್ನು ಉಳಿಸ್ಕೊಂಡು ಈಗ 1000 ಲೀಟರ್ ಹಾಲು, ಒಂದು ದಿನಕ್ಕೆ 1000 ಲೀಟರ್ ಹಾಲು ಉತ್ಪಾದನೆ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದು ತಿಂಗಳಿಗೆ ಸುಮಾರು 12 ಲಕ್ಷ ಬಟವಾಡೆಯನ್ನು ಬಡ ರೈತರಿಗೆ ಕೊಡ್ತಾ ಇದ್ದೀವಿ. ಅದೇ ರೀತಿ 10-15 ವರ್ಷದಿಂದ ನಾನು ನಿರ್ದೇಶಕನಾಗಲು ಪ್ರಯತ್ನ ಮಾಡ್ತಾ ಇದ್ದೀನಿ. ಕಾರಣಾಂತರಗಳಿಂದ ನಮ್ಮ ಜನಾಂಗದವರೇ ನಮಗೆ ಕೆಲವರು ತೊಂದರೆ ಮಾಡಿ ಸೀಟು ಇಲ್ದಂಗೆ ಮಾಡಿದ್ರು. ಆದರೂ ಸಹ ನಾನು ಛಲ ಬಿಡಲಿಲ್ಲ. ನನ್ನನ್ನು ಗುರುತಿಸಿ ವೆಂಕಟರಮಣಪ್ಪ ಸರ್ ಅವರು ಬರಮಾಡಿಕೊಂಡು, ನಾನು ಇದ್ದೀನಿ ಬಾ, ಯಾರು ರೆಡ್ಡಿರು ಬೇಡ, ನಾನು ಒಬ್ಬನೇ ಸಾಕು ನಿಮಗೆ, ನಾನು ನಿನ್ನ ಯಾವುದೋ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕುಂಡ್ರಿಸ್ತೀನಿ ಅಂತೇಳಿ ಅಲ್ಲಿಗೆ ಕರೆದ್ರು. ನಾವು ಹೋಗಿ ನಿಷ್ಠೆಯಿಂದ 2 ಚುನಾವಣೆಗಳನ್ನು ಮಾಡಿದ್ದೀವಿ. ಅದನ್ನು ಗುರುತಿಸಿ ನಮ್ಮ ಮಾಜಿ ಮಂತ್ರಿಗಳು ಮತ್ತೆ ಅವರು ಸೀಟನ್ನು ಕೊಟ್ಟು ನಮಗೆ ಜಯಶೀಲರನ್ನಾಗಿ ಮಾಡಲು ಸಹ ರಾತ್ರಿ ಹಗಲು ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಈ ಮೂಲಕ. ಅದೇ ರೀತಿ ನಮ್ಮ ಶಾಸಕರು HV Venkatesh ಅವರು ಸಹ ಇವತ್ತಿನ ದಿನ ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ. 40 ವರ್ಷ ಇತಿಹಾಸದಲ್ಲಿ ಪಾವಗಡ ತಾಲೂಕಿಗೆ ಅಧ್ಯಕ್ಷಗಿರಿ ಬಂದಿರಲಿಲ್ಲ, ಈಗ ಬಂದಿದೆ. ಅದಕ್ಕೋಸ್ಕರ ಡಬಲ್ ಬೆನಿಫಿಟ್ಟು ನಮ್ಮ ತಾಲೂಕಿಗೆ ಬರುತ್ತೆ. ಯಾವುದೇ ಬಂದರೂ ನಾವು ಹೇಳಿದ್ದೀವಿ, ನಿರ್ದೇಶಕರ ಕೋಟ ನಂದು, ಅಧ್ಯಕ್ಷರ ಕೋಟ ನಿಮ್ಮದು, ಎರಡೂ ಕೋಟನೂ ಸೇರಿ ತಾಲೂಕಿನ ಅಭಿವೃದ್ಧಿ ಮಾಡೋಣ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಡೈರೆಕ್ಟರ್ ಕೋಟ ಬಂದ್ರೂ ಅಧ್ಯಕ್ಷರ ಕೋಟ ಬೇರೆ ನಮ್ಮದು ಬೇರೆ ಮಾಡಿಬಿಟ್ಟು ಈ ತಾಲೂಕಿನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಸುಮಾರು 73 ಇವತ್ತಿನ ದಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳು ನಮ್ಮ ತಾಲೂಕಿನಲ್ಲಿದೆ. ಸುಮಾರು ನಮ್ಮ ಅದೃಷ್ಟನೇ ಏನೋ ಗೊತ್ತಿಲ್ಲ, ಅವರಲ್ಲಿ ಅಧ್ಯಕ್ಷರಾದ ಮೇಲೆ 10,70,000 ಹಾಲು ಇವತ್ತಿನ ದಿನ ಶೇಖರಣೆ ಆಗ್ತದೆ ಪ್ರತಿ ಒಂದು ದಿನಕ್ಕೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ 37,000 ಹಾಲು ಆಗ್ತಾ ಇತ್ತು, ಇವತ್ತಿನ ದಿನ 42ಕ್ಕೆ ಕ್ರಾಸ್ ಆಗಿದೆ, 41.5 2ಕ್ಕೆ ಇವತ್ತು ಅತಿ ಹೆಚ್ಚು ಉತ್ಪಾದನೆ ಹಾಲು ಆಗ್ತಾ ಇದ್ದಾವೆ. ಅದು ನಿಮ್ಮ ಅದೃಷ್ಟನ ನಮ್ಮ ಅದೃಷ್ಟ ಗೊತ್ತಿಲ್ಲ. ಇವತ್ತಿನ ದಿನ ತುಮಕೂರು ಜಿಲ್ಲೆಯಲ್ಲಿ ಹಾಲಿನ ಹೊಳೆನೇ ಹರಿತಾ ಇದೆ ಅಂತ ಹೇಳ್ಬೋದು. ನಾವು ಪ್ರಪ್ರಥಮ ಮೀಟಿಂಗಲ್ಲೇನೂ ಸಹ ಅಧ್ಯಕ್ಷರು ನಾವೆಲ್ಲ ನಿರ್ಧಾರ ತಗೊಂಡು, ರೈತರಿಗೆ ತುಂಬ ಕಷ್ಟ ಇದೆ, ನಾವು ಹಾಲಿನ ಬೆಲೆ ಕೊಡ್ತಾ ಇರೋದು ತುಂಬ ಕಡಿಮೆ ಇದೆ, ಅದಕ್ಕೋಸ್ಕರ ಹೆಚ್ಚು ಮಾಡಬೇಕು ಅಂತೇಳಿ ಅಲ್ಲಿಗೂ ನಮ್ಮ MD ಸಾಹೇಬರು ಒಂದು ದಿನಕ್ಕೆ 8 ಲಕ್ಷಕ್ಕೆ 16 ಲಕ್ಷ ಒಂದು ದಿನಕ್ಕೆ ಹೊರೆಯಾಗುತ್ತೆ ನಮ್ಮ ಸಂಘಕ್ಕೆ ಅಂತಂದು ಹೇಳಿದಾಗ, ಆದರೂ ಚಿಂತೆ ಎಲ್ಲ ಮಾಡಲೇಬೇಕು ಅಂತ ಪಟ್ಟಿ ಹಿಡಿದು 2 ರೂಪಾಯಿಯನ್ನ ಹೆಚ್ಚು ಮಾಡಿದ್ವಿ. ಮತ್ತೆ ಹಾಲನ್ನು ಉತ್ಪಾದನೆ ಶೇಖರಣೆ ಹೆಚ್ಚಾಯಿತು. ಮತ್ತೆ ಮಾನ್ಯ ಸಿದ್ದರಾಮಯ್ಯವರು ಸಹ 4 ರೂಪಾಯಿ ಸರ್ಕಾರದಿಂದ ಹೆಚ್ಚು ಮಾಡಿಬಿಟ್ಟು ಈಗ ಸುಮಾರು ಉತ್ಪಾದನೆ ಹೆಚ್ಚಾಗಿದೆ. ನಮ್ಮ ತಾಲೂಕಿನಲ್ಲಿಯೂ ಸಹ ಸುಮಾರು ಇನ್ನೂ ಒಂದು 50 ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕಂತ ಯೋಜನೆ ಇದೆ. ಇತಿಹಾಸದಲ್ಲಿ ನಮ್ಮ ಪಾವಗಡ ತಾಲೂಕು ಕಂಡು ಕೇಳಿರದ ಒಂದು ಅಭಿವೃದ್ಧಿಯನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ನಿಮಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರು ತುಂಬ ಉದಾರಿಗಳು, ಯಾವುದಕ್ಕೂ ಆಸೆ ಬೀಳಲ್ಲ, ಯಾವುದೇ ಒಂದು ಹಣಕ್ಕಾಗಲಿ ಏನೂ ಕೊಡಲ್ಲ. ಯಾವುದಾದ್ರೂ ಅಧಿಕಾರಿ ತಪ್ಪು ಮಾಡಿದ್ರೆ ಅಲ್ಲಿ ಸಭೆ ಕರೆಸಿ ನಿರ್ದಾಕ್ಷಿಣ್ಯವಾಗಿ ಅವ್ರ ಹತ್ರ ಕೆಲಸ ಮಾಡಿಸ್ಕೊಳ್ತಾರೆ. ನಾವು ಸಹ ಮೊದಲನೇ ಮೀಟಿಂಗಲ್ಲೇ ರೈತರ ಬಣವೆ ಸುಟ್ಟಾಗ 10,000 ರೂಪಾಯಿ ಪರಿಹಾರ ಕೊಡ್ತಾ ಇದ್ರು. ಫಸ್ಟ್ನೇ ಮೀಟಿಂಗಲ್ಲೇ ಪ್ರಸ್ತಾಪ ಮಾಡಿ ಇದೇನಕ್ಕೂ ಆಗಲ್ಲ, 20 ವರ್ಷದ ಕೆಳಗೆ ನೀವು 10,000 ಮಾಡಿದ್ದೀರ. ಅವತ್ತು 2 ಟ್ಯಾಕ್ಟ್ರಿ ಹುಲ್ಲು ಬರೋದು ರೈತರಿಗೆ. ಆಕಸ್ಮಿಕ ಅವಘಡ ನಡೆದಾಗ ಬೆಂಕಿ ಸುಟ್ಟೋದಾಗ ಬಣವೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು 20,000 ಮಾಡಲೇಬೇಕು ಅಂತ ಪಟ್ಟಿ ಹಿಡಿದು ಫಸ್ಟ್ನೇ ಮೀಟಿಂಗಲ್ಲೇ ನಾನು ಕುಂತೆ. ಅವಾಗ ಏನಾಯಿತು, ನನ್ನ ಒತ್ತಡಕ್ಕೆ ಮಣಿದು ಎಲ್ಲರೂ ಸಹಕಾರ ಮಾಡಿ 15,000ವನ್ನು ಇವತ್ತು ಒಬ್ಬ ರೈತರಿಗೆ ಕೊಡೋ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ, ಈಗಾಗಲೇ ಕೊಡ್ತಾ ಇದ್ದೀವಿ. ಈಗ ಬೆಂಕಿ ಅವಘಡದಲ್ಲಿ ನಮ್ಮ ಓಬಳಾಪುರ ಒಂದು ಗ್ರಾಮದ ಒಂದು ನಾಗಪ್ಪ ಅಣ್ಣವರ ಬಣವೆ ಮತ್ತು ಹಸುಗಳೆಲ್ಲ ಸುಟ್ಟೋಗಿದ್ವು. ಅವತ್ತಿನ ದಿನ ಹೋಗಿ ನಾವು ಆಶ್ವಾಸನೆಯನ್ನು ಕೊಟ್ಟಿದ್ವು ಆ ರೈತನಿಗೆ, ಹೆದರ್ಕೋಬೇಡ್ರಿ ನಾವಿದ್ದೀವಿ ಅಂತೇಳಿ. ವೈದ್ಯರ ತಂಡದೊಂದಿಗೆ ನಾವು ಅಲ್ಲಿ ಹೋಗಿ 2 ಹಸುಗಳು ಸುಟ್ಟೋಗಿದ್ವು, ಮತ್ತು ಅವರು ದವಸ ಧಾನ್ಯ ಎಲ್ಲ ಸುಟ್ಟೋಗಿದ್ವು. ಅದಕ್ಕೋಸ್ಕರ ಈಗಾಗಲೇ 55 ಲಕ್ಷ ಚೆಕ್ಕನ್ನು ನಿನ್ನೆ ಅವ್ರಿಗೆ ನೀಡಿದ್ದೀವಿ ಮಾತಿನ ಪ್ರಕಾರ. ಅದೇ ರೀತಿ ಇನ್ನೊಂದು 4-5 ದಿನದಲ್ಲಿ ಇನ್ನೊಂದು ಚೆಕ್ಕನ್ನು ಕೊಡ್ತೀವಿ. ಅದೇ ರೀತಿ ಬಣವೆಗೆ 15,000 ಹುಲ್ಲಿಗೆ ಹಣವನ್ನು ಸಹ ಕೊಡ್ತೀವಿ. ಮತ್ತು ರೈತರಿಗೆ ಮರಣ ಪರಿಹಾರ 50,000, ಆ ಕುಟುಂಬದ ಒಬ್ಬ ಉತ್ಪಾದಕ ಸತ್ತೋದ್ರೆ 50,000 ಒಂದು ಮರಣದ ಪರಿಹಾರವನ್ನು ಕೊಡ್ತಾ ಇದ್ವಿ. ಏನಾಗಿದೆ ಅಂದರೆ 60 ವರ್ಷಕ್ಕೆ ನಿಗದಿ ಮಾಡಿದರು. 18 ವರ್ಷದಿಂದ 50 ವರ್ಷ 60 ವರ್ಷದ ಒಳಗಡೆ ಮರಣ ಹೊಂದಿದರೆ ಮರಣ ಪರಿಹಾರವನ್ನು ನೀಡ್ತೀವಿ ಅಂತೇಳಿ ಒಂದು ಪಾಂಪ್ಲೆಟ್ನಲ್ಲೇ ರೆಗ್ಯುಲೇಷನ್ ಮಾಡಿದರು. ಮೊದಲನೇ ಮೀಟಿಂಗ್ನಲ್ಲೇ ಅದನ್ನು ತಗೊಂಡು ನಾನು ಅಬ್ಜೆಕ್ಷನ್ ಮಾಡಿದೆ. ರೈತರಿಗೆ ಯಾವುದೇ ಪರಿಹಾರ ಕೊಡಲ್ಲ, ಯಾವುದು ಪೆನ್ಷನ್ ಬರಲ್ಲ, ಯಾವ ಉದ್ದೇಶಕ್ಕಾಗಿ ಈ 60 ವರ್ಷ ಮಾಡಿದ್ದೀರ ರೈತರಿಗೆ, ಜೀವಿತಾವಧಿ ಮಾಡಬೇಕು ಅಂತ ಪಟ್ಟಿ ಹಿಡಿದಾಗ 75 ವರ್ಷಗಳಿಗೆ ಈಗ ಮಾಡಿದ್ದಾರೆ. 75 ವರ್ಷಗಳ ಒಳಗಾಗಿ ವಿಸ್ತರಣೆ ಮಾಡಿ ಯಾವುದೇ ರೈತ ಶತ್ರುನ ಉತ್ಪಾದಕ ಮರಣ ಪರಿಹಾರ ಬರಂಗ್ ಮಾಡಿ ಅದರ ಪ್ರಯೋಜನವನ್ನು ನಮ್ಮ ಗ್ರಾಮದಲ್ಲೇ ಇಬ್ಬರು ಒಬ್ಬ ಬಡ ಉತ್ಪಾದಕರು ಸತ್ತೋಗಿದ್ರು. 72 ವರ್ಷ ಒಬ್ಬರಿಗೆ, 65 ವರ್ಷ ಅವ್ರಿಗೆ, ಅವ್ರಿಗೂ ಸಹ ನಾನು ಪರಿಹಾರ ಕೊಡಲು ಈ ಒಂದು ಸ್ಕೀಮ್ನಲ್ಲಿ ತಿದ್ದುಪಡಿ ಮಾಡಿ ಮೋಸ ಮಾಡೋದು ಬೇಡ ಅಂತೇಳಿ ಕಾನೂನುಬದ್ಧವಾಗಿ ಮಾಡಿ ಕೊಡಿಸಿದ್ದೀವಿ. ಮತ್ತು ಜೋಳ, ಕಳಪೆ ಜೋಳ ಬರ್ದಂಗೆ ಕ್ರಮ ಕೈಗೊಂಡು ಯಾರಾದರೂ ತಪ್ಪು ಮಾಡಿದ್ರೆ ಸಸ್ಪೆಂಡ್ ಮಾಡಬೇಕು, ರಿಕವರಿ ಮಾಡಬೇಕು ಅಂತೇಳಿ ರೆಗ್ಯುಲೇಷನಲ್ಲೇ ಬರೆಸ್ಬಿಟ್ಟು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಉತ್ತಮ ಒಂದು ತಳಿಯ 2-3 ಸಲ ಕಟಾವು ಮಾಡುವ ಒಂದು ಜೋಳವನ್ನು ಇವತ್ತಿನ ದಿನ ಕಂಪನಿಯಿಂದ ಪರ್ಚೇಸ್ ಮಾಡಿದ್ದಾರೆ. ಈಗಾಗಲೇ ಜರ್ಮೇಷನ್ ಪವರ್ನವ್ರು ಇಲ್ಲೇ ಚೆಕ್ ಮಾಡ್ತೀವಿ, ಈಗ ಆಮೇಲೆ ರೈತರಿಗೆ ಕೊಡ್ತೀವಿ. ಇಲ್ಲೇ ನಮ್ಮ ಒಂದು ಸಬ್ ಆಫೀಸಲ್ಲಿನ ಈಗಾಗಲೇ ಜೋಳ ಹಾಕಿದ್ದೀವಿ, ಎಲ್ಲ ಜರ್ಮೇಷನ್ ಚೆನ್ನಾಗಿ ಬಂದಿದೆ. ಈ ವಾರದಲ್ಲಿ ಮಳೆ ಉತ್ತಮವಾಗಿದೆ, ಎಲ್ಲರಿಗೂ ನಾವು ಒಂದು ಕೊಡುವ ಪ್ರಯತ್ನವನ್ನು ಸಹ ಮಾಡ್ತೀವಿ. ಮತ್ತು ನಮ್ಮ ಸುಮಾರು ಸ್ನೇಹಿತರು ಕೇಳಿದ್ರು, ನಮ್ಮ ಜನಾಂಗಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು ಅಂತೇಳಿ. ನನಗೆ ಈಗ ಎಲ್ಲ ಸಮುದಾಯವರು ಮತವನ್ನು ಕೊಟ್ಟು ನನ್ನ ಗೆಲ್ಲಿಸಿದ್ದಾರೆ, ಅವ್ರಿಗೆ ಅನ್ಯಾಯ ಮಾಡೋಕ್ಕೆ ನಾನು ಒಪ್ಪಲ್ಲ. ಅದಕ್ಕೋಸ್ಕರ ಸಮಾನವಾಗಿ ಎಲ್ಲರಿಗೂ ಯಾರನ್ನೂ ಬಿಡಲ್ಲ. ಎಜುಕೇಷನ್ ಮಾತ್ರ ಯಾವುದೇ ಸಮುದಾಯಕ್ಕೆ ಬಿಡಲ್ಲ. ಒಂದು ಪ್ರತಿಭಾ ಪುರಸ್ಕಾರ ಆಗಲಿ, ಸಹಾಯಧನ ಆಗಲಿ, ಒಂದು ಹಾಸ್ಟೆಲ್ ಸೀಟ್ ಆಗಲಿ, ಎಲ್ಲ ಜಾತಿಯವ್ರಿಗೂ ಯಾರನ್ನೂ ವಾಪಸ್ ಇದುವರೆಗೂ ನಾವು ಕಳಿಸಿಲ್ಲ. ಯಾವುದೇ ಜನಾಂಗದವ್ರು ಬರಲಿ, ಇಲ್ಲ ಯಾರೇ ಬರಲಿ, ನಮ್ಮ ಸಮಾಜದವ್ರು ಬರಲಿ, ಯಾರನ್ನೂ ಬಿಟ್ಟಿಲ್ಲ. ಎಲ್ಲರಿಗೂ ಸೈನ್ ಹಾಕಿ ಇವತ್ತಿನ ದಿನ ಕೊಟ್ಟು ಅಧ್ಯಕ್ಷರ ಕೋಟ, ನಿರ್ದೇಶಕರ ಕೋಟ ಅಂತಂದೇಳಿ 2 ಕೋಟದಲ್ಲಿ ಇವತ್ತಿನವರೆಗೂ ಎಲ್ಲರನ್ನೂ ಕಳಿಸಿದ್ದೀನಿ. ಯಾವುದೇ ಪಕ್ಷದವ್ರನ್ನೂ ವಾಪಸ್ ಕಳಿಸಿಲ್ಲ, ಯಾವುದೇ ಸಮುದಾಯದವ್ರನ್ನ ಕಳಿಸಿಲ್ಲ. ಎಲ್ಲರನ್ನೂ ಸಮಾನವಾಗಿ ನೋಡೋರು ನನ್ನಲ್ಲಿ ಇಲ್ಲಿ ಕುಂಡಿಸಿದ್ದಾರೆ. ಬಟ್ ಒಂದು ಸಮುದಾಯಕ್ಕೆ ಅದರಲ್ಲಿ ಸೀಮಿತ ಇಲ್ಲ. ಬಟ್ ರೆಡ್ಡಿ ಸಂಘದಿಂದ ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕೆ ಒತ್ತನ್ನು ಕೊಡ್ತೀನಿ. ರೆಡ್ಡಿ ಜನಸಂಘದ ಅಧ್ಯಕ್ಷನಾಗಿರೋದ್ರಿಂದ ಹೆಚ್ಚಿನ ಒತ್ತನ್ನು ನಮ್ಮವ್ರಿಗೆ 70% ನಮ್ಮವ್ರಿಗೆ, ಅದರಲ್ಲೂ 30% ನಮ್ಮ ರಾಮಲಿಂಗಾರೆಡ್ಡಿಯವರ ಒಂದು ಮಾರ್ಗದರ್ಶನದಲ್ಲಿ ರೆಡ್ಡಿಗಳು ಅಂದರೆ 10 ಜನ ಸಾಕೋರು, 10 ಜನ ರೆಡ್ಡಿಗಳಿಂದ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೂ ಸ್ವಲ್ಪ ನಿಮ್ಮ ಹಿಂದಿರೋರ್ಗೆ ಸಹಾಯ ಮಾಡಬೇಕು ಅಂತೇಳಿ ಸಲಹೆ ಕೊಟ್ಟಿರೋದ್ರಿಂದ ಈಗಾಗಲೇ ತುಮಕೂರಿನಲ್ಲಿ 30% ಅದರ್ ಕ್ಯಾಸ್ಟ್ಗೆ ಅಂತೇಳಿ ರೆಗ್ಯುಲೇಷನ್ ಬರೆಸಿದ್ದೀವಿ. ಮತ್ತು ನಮ್ಮ ಲಂಡನ್ ಪ್ರಭಾಕರ್ ರೆಡ್ಡಿ ಡಾಕ್ಟರ್ ಇಲ್ಲೇ ಇದ್ದಾರೆ, ಅವರು ಸಹ ತುಮಕೂರಿನಲ್ಲಿ ಹಾಸ್ಟೆಲ್ ಭವನ ನಿರ್ಮಾಣಕ್ಕೆ ಒಂದು 5 ಲಕ್ಷ ರೂಪಾಯಿಯನ್ನ ಕೊಟ್ಟು ಒಂದು ಕಂಡೀಷನ್ ಹಾಕಿದ್ದಾರೆ. ಅವತ್ತು ಅವರು ಬರೇ ರೆಡ್ಡಿ ಸಮುದಾಯವರಲ್ಲ, ಒಂದು 30% ರಿಸರ್ವೇಷನ್ ಬೇರೆ ಜನಾಂಗಕ್ಕೆ ಕೊಟ್ಟರೆ ಮಾತ್ರ ನಾನು ಅಮೌಂಟ್ ಕೊಡ್ತೀನಿ ಅಂತ ಹೇಳಿ ಅವತ್ತು ಕಂಡೀಷನ್ ಇಟ್ಟರು. ಅದಕ್ಕೆ ನಮ್ಮ ಸಂಘದವರು, ತುಮಕೂರು ಸಂಘದವರು ಒಪ್ಪಿ ಅವರ ಎದುರುಗಡೆನೆ ನಾವು ರೆಗ್ಯುಲೇಷನ್ ಬರೆದು 70% ರೆಡ್ಡಿ ಮಕ್ಕಳಿಗೆ, 30% ಬೇರೆ ಬಡ ಜನಾಂಗಕ್ಕೆ ಅಂತೇಳಿ ರೆಗ್ಯುಲೇಷನ್ ಮಾಡಿ ಆ ಕಂಡೀಷನ್ ಮೇಲೆ ಅವ್ರ ಹತ್ರ 5 ಲಕ್ಷ ರೂಪಾಯಿ ಅಮೌಂಟನ್ನು ನಾವು ಸಂಘಕ್ಕೆ ಕೊಡಿಸಿದ್ದೀವಿ. ಈಗಾಗಲೇ 4 ಅಂತಸ್ತಿನ ಕಟ್ಟಡ ನಿರ್ಮಾಣ ಪೂರ್ತಿಯಾಗಿ ಫಿನಿಶಿಂಗ್ ಸ್ಟೇಜಲ್ಲಿದೆ. ಲೇಡೀಸ್ ಹಾಸ್ಟೆಲ್ ಆಗಲೇ ಒಂದು ಟಾಪ್ ಹಾಕಿದ್ದೀವಿ ಮತ್ತು ಬ್ಯಾಂಕ್ ಈಗಾಗಲೇ ಓಪನ್ ಸ್ಟೇಜ್ಗಿದೆ ತುಮಕೂರಲ್ಲಿ. ಈಗ ಎಲ್ಲ ವಿದ್ಯಾಭ್ಯಾಸ, medical, engineering, technical course, university ಎಲ್ಲ ಅಲ್ಲೇ ಇರೋದ್ರಿಂದ ಹೆಚ್ಚಿನ ಪ್ರಾಮುಖ್ಯತೆ ಇಷ್ಟು ದಿನ ಅಲ್ಲಿ ಕೊಟ್ಟಿದ್ವಿ. ಯಾಕೆ ಅಂದರೆ ಇಲ್ಲಿ ಸಂಘ ಇರಲಿಲ್ಲ. ಸಂಘಟನೆ ಮಾಡಿಕೊಂಡು ಈಗಾಗಲೇ ಸೈಟು ನಮ್ಮ ರಾಮಕೃಷ್ಣ ರೆಡ್ಡಿ ಅಣ್ಣವ್ರು ಹೇಳಿದ್ರು, 2-3 ಸಲ ಮಿಸ್ಯೂಸ್ ಆಯ್ತು ಅಂತ. ನಾವು ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಇಷ್ಟಪಡಲ್ಲ. ನಾವೇ ದುಡ್ಡು ಕೊಟ್ಟು ಖರೀದಿ ಮಾಡೋಣ ಅಂತ ಹೋದಾಗ ಪುರುಷೋತ್ತಮ ರೆಡ್ಡಿ ಅಣ್ಣವ್ರು ಬಂದ್ಬಿಟ್ಟು ಬೇಡ, ಒಂದು ಉಚಿತವಾಗಿ ಕೊಡ್ತೀನಿ, ಒಂದು ಅಮೌಂಟ್ ಕೊಡ್ರಿ ಅಂತೇಳಿ ಒಪ್ಸಿದ್ರು. ಈಗಾಗಲೇ ಅಡ್ವಾನ್ಸ್ ಕೊಡೋಕೆ ಹೋದ್ರೆ ಅವರೆಲ್ಲ ಒಂದೇ ಸಲ ಕೊಡ್ರಿ ಅಂತ ಹೇಳಿದ್ರು. ಈಗ ಒಂದು 5-6 ಲಕ್ಷ ಈಗಾಗಲೇ ಬರ್ಸಿದ್ದಾರೆ. ವಾಲಂಟಿಯರಾಗಿ ಒಬ್ಬೊಬ್ಬ ರೆಡ್ಡಿ 1 ರೂಪಾಯಿ ಆಗಲಿ ಕೊಡಬೇಕು. ಪ್ರತಿಯೊಂದು ಹಳ್ಳಿಗೂ ನಾವು ಭೇಟಿ ಮಾಡ್ತೀವಿ, ಯಾರನ್ನೂ ಬಲವಂತ ಮಾಡಲ್ಲ. ಬಡ ರೈತರು ಇರ್ಬೋದು, ಶ್ರೀಮಂತ ಇರ್ಬೋದು, ಎಲ್ಲ ಸಮಾನ ನಮಗೆ. 1 ರೂಪಾಯಿ ಕೊಟ್ಟನು ರೆಡ್ಡಿನೇ, 1 ಲಕ್ಷ ಕೊಟ್ಟನು ರೆಡ್ಡಿನೇ ಅಂತೇಳಿ ಭಾವಿಸಿ ಎಲ್ಲರ ಒಂದು ಸಹಕಾರವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಬರೀ ಮೈಕ್ನಲ್ಲಿ ಮಾತಾಡೋದಲ್ಲ, ರಾಮಕೃಷ್ಣ ರೆಡ್ಡಿ ಅಣ್ಣವ್ರು ಹೇಳಿದಾಗ ಅವರು ಸಹ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಇನ್ಆಕ್ಟಿವ್ ಪರ್ಸನ್ ಯಾರಿದ್ದಾರೋ ಅವ್ರನ್ನೆಲ್ಲ ಚೇಂಜ್ ಮಾಡ್ತೀವಿ. ಆಕ್ಟಿವ್ ಆಗಿರೋ ಯುವಕರು, ಅದ್ರ ಮೇಲೆ ಇಂಟ್ರೆಸ್ಟ್ ಇರೋರು ಯಾರಾದ್ರೂ ಸಂಘಕ್ಕೆ ಮುಂದೆ ರಿನ್ಯೂವಲ್ ಅಷ್ಟೊತ್ತಿಗೆ ಸೇರ್ಕೊಂಡು ನಡೆಸ್ಕೊಂಡು ಹೋಗ್ಬೋದು. ಈಗ ಪ್ರಾಮಾಣಿಕರ ಒಂದು ಬೇಕಾಗುತ್ತೆ, ಫೇಸ್ ವ್ಯಾಲ್ಯೂ ಇರಬೇಕು. ಎಲ್ಲಾದರೂ ಹೋಗಿ ದಾನ ಕೇಳಿದಾಗ ನಮ್ಮ ಮೇಲೆ ಅವ್ರಿಗೆ ಸಂಪೂರ್ಣ ನಂಬಿಕೆ ಇರಬೇಕು. ನಾವು ಕೊಟ್ಟರೆ ದುರುಪಯೋಗ ಆಗಲ್ಲ ಎಂಬ ಒಂದು ನಂಬಿಕೆ ಬರಬೇಕು. ಆ ನಂಬಿಕೆಯನ್ನು ನಾವು ಉಳಿಸ್ಕೋಬೇಕು. ಅದೇ ರೀತಿ ಚೌಟ್ರಿನೂ ಮಾಡ್ಬೋದಾಯಿತು, ಎಲ್ಲ ಮಾಡ್ಬೋದಾಯಿತು. ನಿವೇಶನದ ಸಮಸ್ಯೆ ಇದೆ ನಮಗೆ. ಈಗಾಗಲೇ ರಾಮಲಿಂಗಾರೆಡ್ಡಿ ಅವರು ಬಂದಾಗ, ಇವರ ನಮ್ಮ ಲಂಡನ್ ಡಾಕ್ಟರ್ ಸ್ಟ್ಯಾಚ್ಯೂ ಓಪನ್ ಬಂದಾಗ 60 ಲಕ್ಷ ರೂಪಾಯಿಯನ್ನು ಅನೌನ್ಸ್ ಮಾಡಿ ಹೋಗಿದ್ರು. ನಿವೇಶನ ನಮ್ಮ ಡಾಕ್ಟ್ರೇ ಒಂದು ಕೊಟ್ಟಿದ್ರು. ಅದು ಒಂದು ಸ್ವಲ್ಪ ಸಮಸ್ಯೆ ಆಗಿ ಸೈಟ್ ಕಡಿಮೆ ಇರೋದ್ರಿಂದ ಅಲ್ಲಿ ಕಟ್ಟೋಕ್ಕೆ ಸರಿಯಾದ ಸ್ಥಳ ಅಂತ ಹೇಳ್ಬಿಟ್ಟು ಅದು ನನಗೆ ರಿಸರ್ವ್ ಇಟ್ಬಿಟ್ಟು 2 ನಿವೇಶನ ತಗೊಂಡು ಈಗ ಮಾಡೋಕ್ಕೆ ಮುಂದುವರೆದಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಇಂಪಾರ್ಟೆಂಟು. ನಮ್ದೇನು ಸಮಸ್ಯೆ ಇಲ್ಲ. ರಾತ್ರಿ 1 ಗಂಟೆಗೆ ಹೇಳಿದ್ರು ಬಂದು ಅಲ್ಲಿ ನಿಂತ್ಕೊಂತೀನಿ. ನಾವು ಎಷ್ಟೇ ಕೆಲಸ ಒತ್ತಡ ಇದ್ರೂ ಸಹ ಪ್ರತಿ ಹಳ್ಳಿಗೂ ನಾವು ಬರ್ತೀವಿ. ಬರೇ ಸಂಘಟನೆಯವರೆಲ್ಲ, ಯಾರು ಬೇಕಾದರೂ ಇಂಟ್ರೆಸ್ಟ್ ಆಗಿರೋರು ನಮ್ಮ ಜೊತೆಲಿ ಬರ್ಬೋದು. ಬಂದುಬಿಟ್ಟು ಫಂಡ್ ವಸೂಲು ಮಾಡಿ ಇನ್ನೂ ಮಿಕ್ಕಿದ್ರೆ ಒಂದು ಇನ್ನೂ ಬಾಯ್ಸ್ ಹಾಸ್ಟೆಲು, ಚೌಟ್ರಿ ಎಲ್ಲ ಕಟ್ಟೋದು. ಬರೀ ಮಾತಾಡೋದು ಸರಿ ಇರಲ್ಲ. ಫಸ್ಟ್ ಒಂದು ಬಿಲ್ಡಿಂಗ್ ಕಂಪ್ಲೀಟ್ ಮಾಡೋಣ. ಮೀಟಿಂಗ್ ಹಾಲಲ್ಲಿ, ನಮ್ಮ ಮೀಟಿಂಗ್ ಹಾಲಲ್ಲೇ ನಡೆಸ್ಕೋಬೇಕು. ಮತ್ತು ಈಗಾಗಲೇ ನಾವೇನು ಸುಮ್ಮನೆ ಕುಂತಿಲ್ಲ, ಸಂಘ ಇಲ್ಲ ಅಂತ ಹೇಳ್ಬಿಟ್ಟು ಎಜುಕೇಷನ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೀವಿ. ಈಗ ಬಿ ಹೊಸಳ್ಳಿ ನಮ್ಮ ಸಂಘದ ಫೀಸ್ ಕಟ್ಟಿ ಇವತ್ತಿನ ದಿನ ವೈದ್ಯರಾಗಿದ್ದಾರೆ. ಆ ಹುಡುಗ ಈಗ ಡಾಕ್ಟರ್ ಆಗಿದ್ದಾನೆ ಆಲ್ರೆಡಿ. ಅದೇ ರೀತಿ ಸಾಸಲಕುಂಟೆ, ಬಿ ಹೊಸಳ್ಳಿ, BK ಹಳ್ಳಿ ತಾಲೂಕಿನ ಮೂಲೆ ಮೂಲೆಯಲ್ಲಿನೂ ಸಹ ಇವತ್ತಿನ ದಿನ ವಿದ್ಯಾರ್ಥಿಗಳಿಗೆ ಸರ್ಕಾರದ ಫೀಸು 5-10 ಸಾವಿರ ಏನಿದ್ರೆ ಅದನ್ನ ಕೊಟ್ಟಿದ್ದೀವಿ. ಈಗಾಗಲೇ ಒಂದು 25 ಜನ ವಿದ್ಯಾರ್ಥಿಗಳು ನಮ್ಮ ತಾಲೂಕಿನವರು ವ್ಯಾಸಂಗ ಮಾಡೋದಕ್ಕೆ ನಮ್ಮದು ಹಾಸ್ಟೆಲ್ ಇಲ್ದಿದ್ರು ಬೇರೆ ಕಡೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅದೇ ಬೆಂಗಳೂರು ನಮ್ಮ ವೇಮನ ರೆಡ್ಡಿ ಕಾಲೇಜಲ್ಲೂ ಸಹ ನಮ್ಮ ಲಿಟ್ರೇಟ್ಗೆ 20,000ರಿಂದ 50,000 ಡಿಸ್ಕೌಂಟ್ ಇರುತ್ತೆ. ಅಲ್ಲಿ ಸಹ ಸುಮಾರು ವಿದ್ಯಾರ್ಥಿಗಳು ನಮ್ಮ ತಾಲೂಕಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಸುಮಾರು ಜನಕ್ಕೆ ಕ್ಯಾಂಪಸ್ ಸೆಲೆಕ್ಷನ್ ಸಹ ಈಗಾಗಲೇ ಆಗಿದೆ. ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಮುಂದೆ ಸಹ ಮುಂದುವರಿಸುತ್ತಾ ಒಂದು ಗುರುತರವಾದ ಒಂದು ಕೆಲಸವನ್ನ ಮಾಡಬೇಕು ಅಂತ ನಮ್ಮ ಗುರಿ ಇದೆ. ಮುಖ್ಯವಾಗಿ ನಿಮ್ಮ ಸಹಕಾರದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಎಷ್ಟು ನೀವು ನಮ್ಮ ಜನಾಂಗದವರು ಸಹಕಾರ ನಮಗೆ ಮಾಡ್ತೀರೋ ಅಷ್ಟು ಡೆವಲಪ್ ಅನ್ನು ಮಾಡ್ತೀನಿ ಅಂತೇಳಿ ಈ ಮೂಲಕ ನಿಮಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಯಾವುದೇ ಕಾರ್ಯಕ್ರಮ ನಡೆದ್ರು, ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ನಡೆದ್ರು, ವೇಮನ ಜಯಂತಿ ನಡೆದ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮದು ಒಂದು ಗುಂಪಿದೆ, ನಮ್ಮ ಸಮುದಾಯದ ಒಂದು ಒಗ್ಗಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡ್ರೆ ಮಾತ್ರ ನಮ್ಮ ಹಕ್ಕುಗಳನ್ನು ನಾವು ಪಡಿಬೋದು. ಇವತ್ತಿನ ದಿನ ಈ ಸಮಾಜದಲ್ಲಿ ಗುಂಪು ಮುಖ್ಯ, ಜನಾಂಗ ಮುಖ್ಯ. ಇವತ್ತಿನ ದಿನ ನಮ್ಮ ತಾಲೂಕಿನಲ್ಲಿ 18ರಿಂದ 20 ಸಾವಿರ ಜನಸಂಖ್ಯೆ ನಾವು ಇದ್ದೀವಿ, ಆದ್ರೂ ನಾವು ಒಗ್ಗಟ್ಟಿಲ್ಲ. ಒಬ್ಬೊಬ್ಬ ರೆಡ್ಡಿ ಒಂದೊಂದು ಮಾತು, ಒಗ್ಗಟ್ಟಾಗೋವರೆಗೂ ನಮ್ದೇನು ಅಭಿವೃದ್ಧಿ ಆಗಲ್ಲ. ಯಾವ ರೀತಿ ಇವತ್ತಿನ ದಿನ ಸಂಘಟನೆ ಆಗಿದ್ದೀರೋ ಆ ರೀತಿ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಗೊತ್ತಿಲ್ಲ, ನಿಮ್ಮ ನಿಮ್ಮ ಊರಲ್ಲಿ ನಿಮ್ಮ ಹೋಲ್ಡಿಂಗ್ ಮುಖ್ಯ. ಒಬ್ಬ ರೆಡ್ಡಿಗೆ ಜವಾಬ್ದಾರಿ ಪಟ್ಟ ಏನಕ್ಕೆ ಕೊಡ್ತಾರಪ್ಪ ಅಂದ್ರೆ, ಇವನು ಪ್ರಾಮಾಣಿಕ ರೆಡ್ಡಿ, ಇವನು ಮಾತಿಗೆ ತಪ್ಪಲ್ಲ, ಅಣ್ಣ ತಮ್ಮ ಆಪೋಸಿಟ್ ನಿಂತ್ಕೊಂಡ್ರು ಪಕ್ಷ ಬಿಟ್ಟವನು ಹೊರಗಡೆ ಹೋಗಲ್ಲ ಅಂತ ಗುರುತಿಸಿ ನಮ್ಮ ಒಂದು ಜನಾಂಗಕ್ಕೆ ತನ್ನದೇ ಆದ ಒಂದು ಸ್ಥಾನಮಾನ ಇದೆ. ಈಗ ಅನ್ಬೋದು ಚಂದ್ರಶೇಖರ್ ರೆಡ್ಡಿ ನಿಂತ್ಕೊಂಡಿದ್ದಾನೆ, ಎಲ್ಲರೂ ಓಟ್ ಹಾಕ್ರಿ ಅಂತ, ಅದು ತಪ್ಪದು, ತಪ್ಪಿನ ಭಾವನೆ. ಅವನ ಸಾಮರ್ಥ್ಯದ ಮೇಲೆ ಅವನು ಗೆಲ್ಲಬೇಕು, ಬರೇ ಜನಾಂಗದ ನಂಬ್ಕೊಂಡಲ್ಲ, ಅವನ ಸಾಮರ್ಥ್ಯ. ಈಗ ಎಲ್ಲ ಜನಗಳನ್ನು ಒಗ್ಗೂಡಿಸಿಕೊಂಡು ಹೋಗುವವನೇ ರೆಡ್ಡಿ, ಬರೇ ನಮ್ಮ ಜನಾಂಗ ಅಲ್ಲ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ಈಗ ನಮ್ಮ ತಾಲೂಕಿನಲ್ಲಿ BN Narasimha Reddy ಅವರಿದ್ರು, ಅವರು ಸಹ ತಾಲೂಕಿನ ಎಲ್ಲ ಜಾತಿಯವರನ್ನು ಕರೆದು ಅವ್ರಿಗೆ ಏನೇನು ಬೇಕು ಎಲ್ಲ ಸವಲತ್ತನ್ನು ಕೊಟ್ಟು, ಈಗ ಅವರು ಮರಣ ಹೊಂದಿದ್ರು ಸಹ ಅವರ ಹೆಸರು ಇವತ್ತು ಚಿರಾಯವಾಗಿ ನಮ್ಮ ತಾಲೂಕಿನಲ್ಲಿದೆ. ಮತ್ತು ಲಿಂಗದಳ್ಳಿ ಭಾಗದಲ್ಲಿ ನಮ್ಮ LS Narasimha Reddy ಅವರು ಸಹ ತುಂಬ ಪ್ರಾಮಾಣಿಕರು, ಅನೇಕ ಅಭಿವೃದ್ಧಿಯನ್ನು ನಮ್ಮ ತಾಲೂಕಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರನ್ನು ಸಹ ನಾವು ಈ ಟೈಮ್ನಲ್ಲಿ ಸ್ಮರಿಸ್ತೀವಿ. ಅವರು ಸಹ ಬಡ ಜನಗಳಿಗೆ ಬರೇ ಜನಾಂಗಕ್ಕೆ ಮಾತ್ರ ಅವರೇನು ಸಹಾಯ ಮಾಡಿಲ್ಲ, ಎಲ್ಲ ಜನಾಂಗದವರನ್ನು ಸೇರಿಸ್ಕೊಂಡು ಅವರು ಇವತ್ತಿನ ದಿನ ಆ ಮಟ್ಟಕ್ಕೆ ಹೆಸರು ತಗೊಂಡಿದ್ದಾರೆ. ನಾವು ಸಹ ಬರೇ ಜನಾಂಗ ಕ್ವಶನ್ ಎಲ್ಲ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ನಮ್ಮ ಜೊತೆಗೆ ನಮ್ಮವ್ರಿಗೂ ಮಾಡಬೇಕು, ಫಸ್ಟ್ ಮನೆ ಮಕ್ಳಿಗೂ ಊಟ ಇಕ್ಬೇಕು, ಬಂದಿರೋರ್ಗೂ ಇಡಬೇಕು, ಅದು ಸಂಪ್ರದಾಯ ಅದು. ಅದೇ ರೀತಿ ಎಲ್ಲರನ್ನೂ ಸರಿದೂಗಿಸ್ಕೊಂಡು ನಾವು ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಶ್ರಮ ಪಟ್ಟರೆ ರಾಜಕೀಯ ಒಂದು ಇದು ಸಿಗುತ್ತೆ ನಮಗೆ, ಸ್ಥಾನಮಾನನೂ ಸಿಗುತ್ತೆ ಮತ್ತು ಅಭಿವೃದ್ಧಿನೂ ಸಿಗುತ್ತೆ. ದಯವಿಟ್ಟು ಎಲ್ಲ ಇನ್ನು ಮುಂದೆ ಆದ್ರೂ ಒಗ್ಗಟ್ಟಾಗ್ರಿ, ಒಗ್ಗಟ್ಟಿನಿಂದ ಕೆಲಸ ಮಾಡಿ, ಮತ್ತು ಪಕ್ಷ ನಿಷ್ಠೆಯಿಂದನೇ ಕೆಲಸ ಮಾಡ್ರಿ. ಪಕ್ಷ ಬಿಟ್ಟು ಮಾಡಂತ ನಿಮ್ಮನ್ನು ಹೇಳಲ್ಲ. ಬೇಕಾದ್ರೆ ಪಕ್ಷ ಬಿಟ್ಟು ಒಂದು ಕಡೆ ಬಂದು ನಮ್ಮ ಕೆಲಸ ಸಾಧನೆ ಆದ್ಮೇಲೆ ನಿಮ್ಗೆ ಯಾವ ಪಕ್ಷ ಬೇಕು ಆ ಪಕ್ಷಕ್ಕೆ ತೊಂದರೆ ಏನಿಲ್ಲ. ಯಾಕೆಂದ್ರೆ ಒಂದು ಒಗ್ಗಟ್ಟಿರ್ಬೇಕು ಅಂದ್ರೆ ಪಕ್ಷಕ್ಕೆ ದ್ರೋಹ ಮಾಡ್ರಿ ಅಂತ ನಾವು ಹೇಳಲ್ಲ. ನೀವು ಯಾವ ಪಕ್ಷದಲ್ಲಿದ್ದೀರೋ ಅಲ್ಲಿ ನಿಯತ್ತಾಗಿ ಕೆಲಸ ಮಾಡಿ. ನಿಮ್ಗೆ ಅಲ್ಲಿ ಇಷ್ಟ ಇಲ್ಲ ಅಂದ್ರೆ ಬಂದು ನಿಮ್ಮ ಕಾರ್ಯ ಸಾಧನೆ ಆದ್ಮೇಲೆ ಬೇಕಾದ್ರೆ ಹೋಗಿದ್ದು ಮಿನಿಸ್ಟ್ರು MLAಗಳು MPಗಳಾಗಿರೋರೆ ಲಾಂಗ್ ಜಂಪ್ ಹೈ ಜಂಪ್ ಮಾಡ್ತಾರೆ. ನಮ್ಮ ಪ್ರಾಮಾಣಿಕ ಹಳ್ಳಿ ಕಡೆಯ ರೈತರದ್ದೇನೋ ಅದು ದೊಡ್ಡ ಮಾತೇನಲ್ಲ ಪಾರ್ಟಿ ಚೇಂಜ್ ಮಾಡೋದು. ಅದೇ ರೀತಿ ನೀವೆಲ್ಲರೂ ಇನ್ನೊಂದ್ಸಲ ನಿಮ್ಮನ್ನು ಗಮನಕ್ಕೆ ತರ್ತೀನಿ, ನೀವೆಲ್ಲರೂ ನನ್ನನ್ನು ನಂಬಿ ನನ್ನ ಒಂದು ಸಮಾರಂಭಕ್ಕೆ ಎಲ್ಲರೂ ಸಹ ಒಗ್ಗಟ್ಟಾಗಿ ಬಂದು ನನಗೆ ತುಂಬ ಆಶ್ಚರ್ಯ ಆಗುತ್ತೆ. ನಮ್ಮ ಪುಟ್ಟಾರೆಡ್ಡಿ, ರಾಮಾಂಜನ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ನಾಗಾರ್ಜುನ ರೆಡ್ಡಿ ಮತ್ತು ನಮ್ಮ ಮಂಜು ಪ್ರಸ್ತಾಪ ಮಾಡಿದ್ರು. ಏ, ಆಗಲೇ ಎಲೆಕ್ಷನ್ ಆಗಿ 3-4 ತಿಂಗಳಾಯ್ತು ಬಿಡಪ್ಪ ಅಂದ್ವಿ. ಇಲ್ಲ, ನೀನು ಬಂದೇ ಬರಬೇಕು ಅಂತೇಳಿ ಅವರು ಒತ್ತಾಯ ಮಾಡಿದ್ರು. ಬಲವಂತವಾಗಿ ಒಪ್ಸಿದ್ರು, ಒಪ್ಕೊಂಡೆ. ಆದರೂ ಸಹ ಅದಕ್ಕೋಸ್ಕರ ನಾವು ಯೋಚನೆ ಮಾಡಿ ಈ ಯಾವುದೇ ಡಯಾಸ್ ಬೇಡ, ಮುಂದೆ ಯಾವುದೇ ಕಾರ್ಯಕ್ರಮ ಆದ್ರೂ ಎಲ್ಲರೂ ಸಮಾನರು, ಎಲ್ಲ ಕೆಳಗಡೆ ಕೂತ್ಕೋಬೇಕು. ಯಾರು ಮಾತಾಡ್ತಾರೆ ಅವ್ರು ಮಾತ್ರ ಮೇಲ್ಗಡೆ ಬಂದು ಮಾತಾಡಿ ಮಧ್ಯೆ ಕೂತ್ಕೋಬೇಕು. ಎಲ್ಲ ಸಮಾಧಾನವಾಗಿರ್ತಾರೆ, ಯಾರು ಕಡಿಮೆ ಇರಲ್ಲ ನಮ್ಮದ್ರಾಗ. ದುಡ್ಡಿರೋನು ರೆಡ್ಡಿನ, ದುಡ್ಡಿದ್ದನು ರೆಡ್ಡಿನ. ಮತ್ತು ರೆಡ್ಡಿ ಅನ್ನೋ ಹೆಸರು ನಾವು ಹುಟ್ಟಿದಾಗ ನಮ್ಗೆ ಟೈಟ್ಲ್ ಬಂದಿದೆ. ಚುನಾವಣೆಯಲ್ಲಿ ಗೆದ್ದು MLA, MP ಆದ್ರೆ ಅವನಿಗೊಂದು MLA, MP ಅಂತಂದು ಹೇಳಿ ಒಂದು ಟೈಟ್ಲ್ ಬರುತ್ತೆ. ಆದ್ರೆ ನಮಗೆ ಇದು ಒಂದು ವರವನ್ನು ಪಡೆದಿದೆಯೋ ಆ ರೀತಿ ನಾವು ಕೂಡ ನಡ್ಕೊಂಡು ಹೋಗ್ಬೇಕು ಅಂತೇಳಿ ಈ ಸಮಯದಲ್ಲಿ ನಿಮಗೆ ಹೇಳ್ತೀವಿ. ನಮ್ಮ ಜನಾಂಗದ ಜೊತೆಗೆ ನಿಮ್ಮ ಸುತ್ತಮುತ್ತ ಈಗ ಎಲ್ಲ ಬಂದಿದ್ದೀರ ಹಳ್ಳಿಯಿಂದ, ರೆಡ್ಡಿ ಅಕ್ಕಡ ಪಕ್ಕನೆ ಬರ ಡಿಕ್ಕರ್ ರಾలేదు ಅಂತ ಒಂದೊಂದು ರೆಡ್ಡಿ ಹತ್ರ ನಾಲ್ಕೈದು ಜನ ಹಳ್ಳಿಗಳಲ್ಲಿ ಕಾದಿರ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಬಿಟ್ಟು ನಾವು ಸಿಂಗಲ್ ಆಗಿ ಇಂಡಿವಿಜುವಲ್ ಆಗಿ ಬಂದು ಇಲ್ಲಿ ನಾವು ಸಭೆ ಮಾಡಿದ್ದೀವಿ. ಅದಕ್ಕೋಸ್ಕರ ಒಂದು 30%, ನಮ್ಮ ಡಾಕ್ಟರ್ ಹೇಳ್ದಂಗೆ 30% ಜನಗಳನ್ನ ನಮಗೆ ಬೇಕಾದವರು ಕೂಡಿಸ್ಕೊಂಡು ಅವ್ರಿಗೂ ಸಹ ವಿದ್ಯಾಭ್ಯಾಸಕ್ಕೂ ಅದು ಸಹಾಯ ಮಾಡಬೇಕು ಅಂತ ಈ ಮೂಲಕ ಹೇಳ್ತಾ, ಮತ್ತು ಈ ನಿರ್ದೇಶಕ ಸ್ಥಾನ ಯಾವುದೇ ಕಾರಣಕ್ಕೆ ನನ್ನ ಸ್ವಾರ್ಥಕ್ಕೆ ನಾನು ಬಳಸ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಎಲ್ಲ ಜನಾಂಗದವರು ನಮಗೆ ಮತ ಕೊಟ್ಟು ಗೆಲ್ಲಿಸಿದ್ದಾರೆ. ಅದಕ್ಕೋಸ್ಕರ ಎಲ್ಲರ ಒಂದು ಋಣವನ್ನ ತೀರಿಸ್ಕೊಳ್ಳುವ ಕೆಲಸ ಮಾಡ್ತೇನೆ. ಮತ್ತೆ ಸಮುದಾಯ ವಿಚಾರ ಬಂದಾಗ ನಮ್ಮ ರೆಡ್ಡಿ ಸಂಘಟನೆಯಿಂದ ಹೆಚ್ಚಿನ ಒಂದು ಸವಲತ್ತು ನಮ್ಮ ವಿದ್ಯಾಭ್ಯಾಸಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಈ ಎರಡು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲ.